ರಾಜ್ಯದಲ್ಲಿ ಬಹು ಚರ್ಚಿತವಾಗ್ತಿರುವಂಥದ್ದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ, ಸುರ್ಜೇವಾಲ ಏನಾಗ್ತಾ ಏನಂತ ಆಗ್ತಾ ಇದೆ?
ಅಲ್ಲ, ಇದು ನೀವು ಪ್ರಶ್ನೆಯನ್ನ ನನ್ನ ಕೇಳ್ತಾ ಇದ್ದೀರಿ, ಎಲ್ಲರೂ ಕೇಳ್ತಾ ಇದ್ದಾರೆ, ಅದಕ್ಕೆ ಸ್ವಾಗತ ಮಾಡ್ತೀವಿ. ಇದಕ್ಕೆ ಉತ್ತರ ನನ್ನ ಹತ್ರ ಇಲ್ಲ. ಈ ಥರ ಬದಲಾವಣೆ ಆಗಬೇಕು ಅನ್ನತಕ್ಕಂಥದ್ದು ತೀರ್ಮಾನ ಹೈಕಮಾಂಡೇ ತಗೊಳುತ್ತೆ. ಅದಕ್ಕೆ ಹೈಕಮಾಂಡ್ಗೆ ತಾವು ಕೇಳಬೇಕು. ಈಗ ನನ್ನ ಹತ್ರ ಅದಕ್ಕೆ ಪ್ರಶ್ನೆಗೆ ಉತ್ತರ ಇಲ್ಲ.
ಸರ್, ಈಗ
ಬಟ್ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಗೊಂದಲ ವಾತಾವರಣ ನಿರ್ಮಾಣ ಆಗಿದೆ ಒಂದ್ ಕಡೆ ಸತೀಶ್
ಏನು ಗೊಂದಲ ಇದೆ ರೀ? ಭಿನ್ನಾಭಿಪ್ರಾಯ ಏನು ಗೊಂದಲ? ಈಗ ನಿಮ್ಮ ಮನೆ ಮಿಕ್ಸಿ ತರ್ಬೇಕಂದ್ರೆ ನಿಮ್ಮ ಹೆಂಡತಿ ಬೇಡ ಅಂತೇಳಿ ನೀವು ಬೇಕಂತೀರಿ, ಏನು ಗೊಂದಲ ಅದು?
ಬಟ್ ಜಾರಕಿಹೊಳಿ ಅವರು ಒಂದ್ ಮಾತಾಡ್ತಾರೆ, ಅಲ್ಲಿ ಡಿ.ಕೆ.
ಆಯ್ತು, ಅಲ್ಲ, ಏನು ಜಾರಕಿಹೊಳಿ ಏನು ಒಂದು ಮಾತಾಡಿದಾರೆ ಹೇಳ್ರಿ, ಏನು ಮಾತಾಡಿದಾರೆ?
ಶಿವಕುಮಾರ್ ಒಂದ್ ಮಾತಾಡ್ತಾರೆ. ಅಧ್ಯಕ್ಷರನ್ನ ಚೇಂಜ್ ಮಾಡ್ಬೇಕಂತ ಮೇಲ್ ಉಸ್ತುವಾರಿಗಳಿಗೆ ಆಗ್ರಹ ಮಾಡ್ತಾರೆ. ಈಚೆ ಕಡೆ ಡಿ.ಕೆ. ಶಿವಕುಮಾರ್ ಅವ್ರ ಕೈಲಿಲ್ಲ ಅಂತಾರೆ.
ಪೂರ್ಣ ಪ್ರಮಾಣದ ಅಧ್ಯಕ್ಷರೇ ಬೇಕು ಅಂತೇಳಿ.
ಅದಕ್ಕೆ ರೀ ನೀವು ಅದಕ್ಕೆ ಅದು ಯಾರು ಹೇಳಿದಾರ ಮಾತು? ಜಾರಕಿಹೊಳಿ ಸಾಹೇಬರು ಹೇಳಿದಾರೆ. ನೀವು ಅವ್ರನ್ನ ಕೇಳ್ಬಿಟ್ರೆ ಮ್ಯಾಟ್ರ್ ಮುಗೀತಲ್ಲ.
ಅಲ್ಲ ಸರ್, ಈಗ ಜಾರಕಿಹೊಳಿ ಅವರು ಹೇಳಿದ ನಿಮಗೆ ಯಾಕೆ ಕೇಳ್ತೀವಂದ್ರೆ, ನೀವು ಸರ್ಕಾರದ ಒಂದು ಭಾಗ, ನೀವು ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದೀರಿ.
ಹೌದು ಹೌದು ಹೌದು, ಕರೆಕ್ಟ್
ಈಗ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಅಂತ ಬೇಡಿಕೆ.
ಶಿವಣ್ಣರ್. ಅದು ಸರ್ಕಾರದ್ದಲ್ಲ, ಅದು ಇಟ್ಸ್ ಪಾರ್ಟಿದದು. ಪಾರ್ಟಿ ವಿಷಯದಲ್ಲಿ ಜಾರಕಿಹೊಳಿ ಸಾಹೇಬರು ಮಾತನಾಡಿದ್ದಾರೆ, ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು. ಸೊ ನಮ್ಮೆಲ್ಲರ ಅಭಿಪ್ರಾಯ ಆಗೋದಿಲ್ಲ. ಸೊ ಅವ್ರನ್ನೇ ಕೇಳಿ, ಯಾಕಂದ್ರೆ is working president also. ಅವ್ರು ಯಾವ ರೆಫರೆನ್ಸ್ ಯಾವ ಕಾಂಟೆಸ್ಟ್ನಲ್ಲಿ ಹೇಳಿದಾರೆ ನಾನು ಕೇಳಿಲ್ಲ, ಗುರುತು ಕೂಡ ಇಲ್ಲ. ಸೊ ನಾನೇನು ಹೇಳೋಕೆ ಹೋಗೋದು, ಅದಕ್ಕೆ ತಪ್ಪರ್ಥ ಆಗೋದು, ಮತ್ತು ಇನ್ನೊಂದಕ್ಕೆ ಅದಕ್ಕೆ ಹೋಗಿ ಇನ್ನೊಂದು ಕೌಂಟ್ರ್ ಕೊಡೋದಾಗುತ್ತೆ. So I am always away from such things.
ಈಗ ಸುರ್ಜೇವಾಲ ಅವರು
ಸರ್, ಈಗ ಪ್ರಮುಖ ಬರೋದಾದ್ರೆ ರಾಜ್ಯದಲ್ಲಿ ಬಹು ಚರ್ಚಿತವಾಗ್ತಿರುವಂಥದ್ದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ, ಸುರ್ಜೇವಾಲ ಏನಾಗ್ತಾ ಏನಂತ ಆಗ್ತಾ ಇದೆ?
ಅಲ್ಲ, ಇದು ನೀವು ಪ್ರಶ್ನೆಯನ್ನ ನನ್ನ ಕೇಳ್ತಾ ಇದ್ದೀರಿ, ಎಲ್ಲರೂ ಕೇಳ್ತಾ ಇದ್ದಾರೆ, ಅದಕ್ಕೆ ಸ್ವಾಗತ ಮಾಡ್ತೀವಿ. ಇದಕ್ಕೆ ಉತ್ತರ ನನ್ನ ಹತ್ರ ಇಲ್ಲ. ಈ ಥರ ಬದಲಾವಣೆ ಆಗಬೇಕು ಅನ್ನತಕ್ಕಂಥದ್ದು ತೀರ್ಮಾನ ಹೈಕಮಾಂಡೇ ತಗೊಳುತ್ತೆ. ಅದಕ್ಕೆ ಹೈಕಮಾಂಡ್ಗೆ ತಾವು ಕೇಳಬೇಕು. ಈಗ ನನ್ನ ಹತ್ರ ಅದಕ್ಕೆ ಪ್ರಶ್ನೆಗೆ ಉತ್ತರ ಇಲ್ಲ.
ಸರ್, ಈಗ
ಬಟ್ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಗೊಂದಲ ವಾತಾವರಣ ನಿರ್ಮಾಣ ಆಗಿದೆ.
ಏನು ಗೊಂದಲ ಇದೆ ರೀ? ಭಿನ್ನಾಭಿಪ್ರಾಯ ಏನು ಗೊಂದಲ?
ಒಂದ್ ಕಡೆ ಸತೀಶ್
ಈಗ ನಿಮ್ಮ ಮನೆ ಮಿಕ್ಸಿ ತರ್ಬೇಕಂದ್ರೆ ನಿಮ್ಮ ಹೆಂಡತಿ ಬೇಡ ಅಂತೇಳಿ ನೀವು ಬೇಕಂತೀರಿ, ಏನು ಗೊಂದಲ ಅದು?
ಬಟ್ ಜಾರಕಿಹೊಳಿ ಅವರು ಒಂದ್ ಮಾತಾಡ್ತಾರೆ, ಅಲ್ಲಿ ಡಿ.ಕೆ.
ಆಯ್ತು, ಅಲ್ಲ, ಏನು ಜಾರಕಿಹೊಳಿ ಏನು ಒಂದು ಮಾತಾಡಿದಾರೆ ಹೇಳ್ರಿ, ಏನು ಮಾತಾಡಿದಾರೆ?
ಶಿವಕುಮಾರ್ ಒಂದ್ ಮಾತಾಡ್ತಾರೆ. ಅಧ್ಯಕ್ಷರನ್ನ ಚೇಂಜ್ ಮಾಡ್ಬೇಕಂತ ಮೇಲ್ ಉಸ್ತುವಾರಿಗಳಿಗೆ ಆಗ್ರಹ ಮಾಡ್ತಾರೆ. ಈಚೆ ಕಡೆ ಡಿ.ಕೆ. ಶಿವಕುಮಾರ್ ಅವ್ರ ಕೈಲಿಲ್ಲ ಅಂತಾರೆ.
ಪೂರ್ಣ ಪ್ರಮಾಣದ ಅಧ್ಯಕ್ಷರೇ ಬೇಕು ಅಂತೇಳಿ.
ಅದಕ್ಕೆ ರೀ ನೀವು ಅದಕ್ಕೆ ಅದು ಯಾರು ಹೇಳಿದಾರ ಮಾತು? ಜಾರಕಿಹೊಳಿ ಸಾಹೇಬರು ಹೇಳಿದಾರೆ. ನೀವು ಅವ್ರನ್ನ ಕೇಳ್ಬಿಟ್ರೆ ಮ್ಯಾಟ್ರ್ ಮುಗೀತಲ್ಲ.
ಅಲ್ಲ ಸರ್, ಈಗ ಜಾರಕಿಹೊಳಿ ಅವರು ಹೇಳಿದ ನಿಮಗೆ ಯಾಕೆ ಕೇಳ್ತೀವಂದ್ರೆ, ನೀವು ಸರ್ಕಾರದ ಒಂದು ಭಾಗ, ನೀವು ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದೀರಿ.
ಹೌದು ಹೌದು ಹೌದು, ಕರೆಕ್ಟ್
ಈಗ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಅಂತ ಬೇಡಿಕೆ.
ಶಿವಣ್ಣರ್. ಅದು ಸರ್ಕಾರದ್ದಲ್ಲ, ಅದು ಇಟ್ಸ್ ಪಾರ್ಟಿದದು. ಪಾರ್ಟಿ ವಿಷಯದಲ್ಲಿ ಜಾರಕಿಹೊಳಿ ಸಾಹೇಬರು ಮಾತನಾಡಿದ್ದಾರೆ, ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು. ಸೊ ನಮ್ಮೆಲ್ಲರ ಅಭಿಪ್ರಾಯ ಆಗೋದಿಲ್ಲ. ಸೊ ಅವ್ರನ್ನೇ ಕೇಳಿ, ಯಾಕಂದ್ರೆ is working president also. ಅವ್ರು ಯಾವ ರೆಫರೆನ್ಸ್ ಯಾವ ಕಾಂಟೆಸ್ಟ್ನಲ್ಲಿ ಹೇಳಿದಾರೆ ನಾನು ಕೇಳಿಲ್ಲ, ಗುರುತು ಕೂಡ ಇಲ್ಲ. ಸೊ ನಾನೇನು ಹೇಳೋಕೆ ಹೋಗೋದು, ಅದಕ್ಕೆ ತಪ್ಪರ್ಥ ಆಗೋದು, ಮತ್ತು ಇನ್ನೊಂದಕ್ಕೆ ಅದಕ್ಕೆ ಹೋಗಿ ಇನ್ನೊಂದು ಕೌಂಟ್ರ್ ಕೊಡೋದಾಗುತ್ತೆ. So I am always away from such.